Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಕಾವೇರಿ ಮಲಗಿರ್ತಾರೆ, ಕಳ್ಳನ್ ಥರ ಒಬ್ಬ ಬರ್ತಾನೆ. ಆ ಕಡೆ ಈ ಕಡೆ ನೋಡಿಕೊಂಡು ಕಾವೇರಿ ರೂಮ್ಗೆ ನಿಧಾನವಾಗಿ ಬಂದು ಕಾವೇರಿ ಕಾಲನ್ನು ಕಟ್ಬಿಡ್ತಾನೆ. ಹಾಗೆಯೇ ಕಾವೇರಿಗೆ ಎಚ್ಚರ ಆಗುತ್ತೆ. ಎಚ್ಚರಾಗಿ ನೋಡಿದ ತಕ್ಷಣವೇ ಕಿರ್ಚ್ಕೊಡೋದಕ್ಕೆ ಹೋಗ್ತಾಳೆ. ಅವಳಿಗೆ ಕರ್ಚುಪನ್ನ ಮೂಗಿಗೆ ಹಿಡಿದ್ಬಿಟ್ಟು ಅವಳನ್ನ ಜ್ಞಾನ ತಪ್ಪಿಸ್ಬಿಡ್ತಾನೆ. ಹಾಗೆಯೇ ನಿಧಾನವಾಗಿ ಅಲ್ಲಿಂದ ಎತ್ಕೊಂಡು ಹೋಗ್ತಾ ಇರ್ತಾನೆ. ಎತ್ಕೊಳ್ಳೋದಕ್ಕೆ ಆಗದೇನೆ ಒಂದತ್ರ ನಿಲ್ಲಿಸಿರ್ತಾನೆ. ಆಗ ಅವಳಿಗೆ ಮತ್ತೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದ್ಬಿಟ್ಟು ಕಿರ್ಚೋದಕ್ಕೆ ಅಂತ ಹೋಗ್ತಾಳೆ. ಮತ್ತೆ ಅವಳ ಬಾಯಿಗೆ ಕರ್ಚುಪ್ನ ತುರುಕ್ಬಿಟ್ಟು ಕರ್ಕೊಂಡೋಗಿ ಗಾಡಿ ಒಳಗೆ ಹಾಕೊಂಡ್ಬಿಡ್ತಾನೆ. ಗಾಡಿ ಒಳಗೆ ಹಾಕಿದ ತಕ್ಷಣವೇ ಅವಳು ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾನೆ. ಬಿಡೋ ಬಿಡೋ ಅಂತ ಹೇಳಿ, ಆದರೂ ಕೂಡ ಬಿಡೋದೇ ಇಲ್ಲ. ಗಾಡಿನ ಡ್ರೈವಿಂಗ್ ಮಾಡಿಕೊಂಡು ಒಂದು ಯಾರೂ ಇಲ್ಲದ ಜಾಗಕ್ಕೆ ಕರ್ಕೊಂಬರ್ತಾನೆ. ಅಲ್ಲಿ ಫುಲ್ಲು ಕತ್ಲೆ ಆಗಿರುತ್ತೆ. ಅಲ್ಲಿಗೆ ಕರ್ಕೊಂಬಂದಾಗ ಏ ಯಾರೋ ನೀನು, ಯಾರೋ ನೀನು ಅಂತ ಹೇಳಿ ಬಡ್ಕೊಳ್ತಾ ಇರ್ತಾಳೆ. ಆದರೂ ಕೂಡ ಏನನ್ನು ಹೇಳ್ದೆ ಅವನು ಅಲ್ಲಿಂದ ಓಡೋಗ್ಬಿಡ್ತಾನೆ. ಇನ್ನು ನಿಧಾನವಾಗಿ ಕೈ ಗಂಟೆನ ಕಾಲು ಗಂಟೆನ ಎಲ್ಲನೂ ಬಿಚ್ಕೊಂಡು ಇವನು ಯಾಕೆ ಇಲ್ಲಿ ಕರ್ಕೊಂಬಂದ, ಇಲ್ಲಿ ನೋಡಿದ್ರೆ ಯಾರೂ ಇಲ್ವಲ್ಲ, ನಾ ಏನು ಮಾಡೋದು ಅಂತ ಹೇಳಿ ತುಂಬಾ ಗಾಬರಿ ಆಗಿಬಿಟ್ಟು ಕಾವೇರಿ ಆ ಕಡೆ ಈ ಕಡೆ ನೋಡ್ತಾ ನಿಂತ್ಕೊಂಡಿರ್ತಾಳೆ. ಅಲ್ಲಿ ಲೈಟ್ ಆನ್ ಆಗುತ್ತೆ. ಲೈಟ್ ಆನ್ ಆಗಿದ ತಕ್ಷಣವೇ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಹೆಡ್ಲೈನ್ಸ್ ಆಗಿ ಕಾಣಿಸ್ತಾ ಇರುತ್ತೆ. ಅದನ್ನು ನೋಡಿಕೊಂಡು ನಿಂತ್ಕೊಂಡಿರ್ತಾರೆ. ಇನ್ನು ಈ ಕಡೆ ನಮ್ಮ ಅಗಸ್ತ್ಯ ಅಗಸ್ತ್ಯ ಬಂದ್ಬಿಟ್ಟು ಹ್ಯಾಪಿ ಬರ್ತ್ಡೇ ಹೆಂಡ್ತಿ ಅಂತ ಹೇಳಿಬಿಟ್ಟು ವಿಶ್ ಮಾಡ್ತಾನೆ. ಒಂದೆರಡು ಕವನದ ಕವನನ್ನು ಕೂಡ ಹೇಳ್ತಾನೆ. ಆ ಕವನನ್ನು ಕೇಳಿದ ತಕ್ಷಣವೇ ಕಾವೇರಿಗೆ ಇನ್ನೂ ಕೂಡ ಶಾಕ್ ಆಗಿ ಹಾಗೆ ಮಗ್ನನಾಗಿ ನಿಂತ್ಕೊಂಡ್ಬಿಟ್ಟಿರ್ತಾಳೆ ಕಾವೇರಿ. ಯಾಕ್ರಿ ಹೆಂಡ್ತಿ ಕನ್ನಡ ಇಷ್ಟೊಂದು ಕಷ್ಟಪಟ್ಟು ಕಲ್ತ್ಕೊಂಡು ನಿಮಗೋಸ್ಕರ ಒಂದೆರಡು ಕವನನ ಹೇಳ್ತಾ ಇದ್ದೀನಿ, ನಿಮಗೆ ಇಷ್ಟ ಆಗಲಿಲ್ವೇನ್ರಿ ಕಾವೇರಿ ಅಂತ ಹೇಳಿ ಅಗಸ್ತ್ಯ ಕೇಳ್ತಾನೆ. ಇಷ್ಟ ಆಗದೆ ಇರುತ್ತಾ ಸರ್ ಅಂತ ಹೇಳಿ ಕಾವೇರಿನೂ ಹೇಳಿದಾಗ ತಗೊಳ್ಳಿ ಮತ್ತೆ ಬೊಕ್ಕೆನ ಅಂತ ಹೇಳಿದಾಗ ಕಾವೇರಿ ಆ ಬೊಕ್ಕೆನ ತಗೊಳ್ತಾಳೆ. ಹಾಗೇನೆ ಚೆನ್ನಾಗಿದೆಯಾ, ಇಷ್ಟ ಆಯಿತಾ ಅಂತ ಹೇಳಿದಾಗ ತುಂಬಾ ಖುಷಿಯಾಗಿ ಕಾವೇರಿ ತುಂಬಾ ಖುಷಿ ಖುಷಿಯಾಗಿ ಇರ್ತಾಳೆ. ಹಾಗೇನೆ ಬನ್ರಿ ಇಲ್ಲಿ ಅಂತ ಹೇಳಿ ಕಾವೇರಿನ ರೆಡಿ ಮಾಡೋದಕ್ಕೆ ಇಬ್ಬರು ಹುಡುಗಿರನ್ನು ಕೂಡ ಕರೀತಾನೆ. ಅವರು ಬಂದ ತಕ್ಷಣನೇ ಕರ್ಕೊಂಡೋಗಿ ಇವ್ರನ್ನ ಅಂತ ಹೇಳಿ ಹೇಳ್ತಾರೆ. ನಾನು ಹೇಳಿದ್ನಲ್ಲ ಅದೇ ರೀತಿ ಇರಬೇಕು ಅಂತ ಹೇಳಿ ಅಗಸ್ತ್ಯ ಹೇಳಿ ಕಳಿಸ್ತಾನೆ. ಇವಳು ಎಲ್ಲಿಗ್ರಿ ಎಲ್ಲಿಗೆ ಸರ್ ಅಂತ ಹೇಳಿದಾಗ ಗೊತ್ತಾಗುತ್ತೆ ಹೋಗಿ ಕಾವೇರಿ ಅಂತ ಹೇಳಿ ಕಳಿಸ್ತಾನೆ. ಏನಕ್ಕೆ ಏನು ಕರ್ಕೊಂಬರ್ತಾ ಇದ್ದೀರಾ, ಏನು ಮಾಡ್ತೀರಾ ನೀವಿಲ್ಲಿ ಅಂತ ಹೇಳಿ ಕಾವೇರಿ ಅವ್ರನ್ನ ಕೇಳಿದಾಗ, ಮೇಡಮ್ ನಾನು ಡಿಸೈನರು, ಹಾಗೆ ಇವರು ಹೇರ್ ಸ್ಟೈಲರು, ನಾನು ಕೆಲವೊಂದಿಷ್ಟು ಡ್ರೆಸ್ಗಳನ್ನು ನಿಮಗೋಸ್ಕರನೇ ತೊಗೊಂಬಂದಿದ್ದೀನಿ, ನೀವು ಅದರಲ್ಲಿ ಯಾವುದಾದ್ರೂ ಒಂದು ಚೂಸ್ ಮಾಡಿಕೊಂಡು ಹಾಕ್ಕೋಬೇಕು ಅಂತ ಹೇಳಿ ಒಬ್ಳು ಹೇಳ್ತಾಳೆ. ಹೌದಾ, ಅದೆಲ್ಲ ಬೇಡ ನನಗೆ ಬೇಡ ಅಂತ ಹೇಳಿದಾಗ, ಇಲ್ಲ ಅಗಸ್ತ್ಯ ಸರು ನಿಮಗೋಸ್ಕರ ಎಷ್ಟೊಂದು ಇಷ್ಟಪಟ್ಟು ಡ್ರೆಸ್ಸನ್ನು ತರಿಸಿದ್ದಾರೆ ಮೇಡಮ್, ನೀವು ಹಾಕ್ಕೊಳ್ಳಿ ಅಂತ ಅಂದಾಗ ಸರಿ ಆಯಿತು ಅಂತ ಹೇಳಿ ಕಾವೇರಿನೂ ಕೂಡ ಒಪ್ಕೊಳ್ತಾಳೆ. ಒಂದೆರಡು ಮೂರು ಡ್ರೆಸ್ಸನ್ನು ಇಟ್ಕೊಂಬರ್ತಾರೆ. ಬೇಡ ನನಗಿದು ಯಾವುದು ಬೇಡ ಅಂತ ಹೇಳಿ ಮತ್ತೆ ಕಾವೇರಿ ಹೇಳ್ತಾರೆ. ಪ್ಲೀಸ್ ಮೇಡಮ್ ನಿಮಗೋಸ್ಕರ ಅಷ್ಟೊಂದು ಇಷ್ಟಪಟ್ಟು ತರಿಸಿದ್ದಾರೆ ಅಂತ ಅಂದಾಗ ಒಂದು ಡ್ರೆಸ್ಸನ್ನು ಸೆಲೆಕ್ಟ್ ಮಾಡ್ತಾರೆ. ಹಾಗೆ ಕಾವೇರಿಗೆ ತುಂಬ ಚೆನ್ನಾಗಿ ಡ್ರೆಸ್ಸನ್ನು ಹಾಕಿಬಿಟ್ಟು ತುಂಬ ಚೆನ್ನಾಗಿ ಮೇಕಪ್ಪನ್ನು ಮಾಡ್ತಾ ಇರ್ತಾರೆ. ಅಗಸ್ತ್ಯ ಸರಿ ಹೇಳಿದ್ದಾರೆ ಸಿಂಪಲ್ ಮೇಕಪ್ ಇರಲಿ ಅಂತ ಅಂತ ಹೇಳಿಬಿಟ್ಟು ಸಿಂಪಲಾಗಿ ಮೇಕಪ್ ಮಾಡ್ತೀವಿ ಅಂತ ಹೇಳಿ ಮಾಡ್ತಾರೆ. ಇನ್ನು ಅಗಸ್ತ್ಯ, ಅಯ್ಯೋ ನನ್ನ ಹೆಂಡತಿ ಇಷ್ಟೊತ್ತಾದರೂ ಬರಲಿಲ್ಲ, ನಾನು ಅವ್ರನ್ನ ನೋಡೋ ಕ್ಯೂರಿಯಾಸಿಟಿ ತುಂಬಾ ನನಗೆ ಕಾಡ್ತಾ ಇದೆ, ಎಷ್ಟೊತ್ತಿಗೆ ಬರ್ಬೋದು ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾನೆ. ಅಷ್ಟರಲ್ಲೇ ಅಲ್ಲಿಗೆ ಕಾವೇರಿ ಬರ್ತಾಳೆ. ಕಾವೇರಿನ ನೋಡಿಬಿಟ್ಟು ಅಗಸ್ತ್ಯ ಕಳೆದೋಗ್ಬಿಡ್ತಾನೆ. ಏನ್ರಿ ನೀವು ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದೀರಾ ಕಣ್ರಿ ನೀವು ಅಂತ ಹೇಳಿಬಿಟ್ಟು ಅವ್ರಿಗೆ thanks ಹೇಳಿ ಅಲ್ಲಿಂದ ಕಳಿಸ್ತಾನೆ. ಇನ್ನು ಕಾವೇರಿನ ನೋಡಿಬಿಟ್ಟು ಅಗಸ್ತ್ಯ ಕಳೆದೋಗಿರ್ತಾನೆ. ಸರ್ ಸರ್ ಅಂತ ಹೇಳಿ ಮುಟ್ಟಿ ಆ ಕಾವೇರಿ ಮಾತಾಡಿಸ್ತಾ ಇರ್ತಾಳೆ. ಅಲ್ಲ ಕಣ್ರಿ ಕಾವೇರಿ, ನೀವು ಇಷ್ಟೋ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ ಗೊತ್ತಾ ನೀವು ಅಂತ ಹೇಳಿ ತುಂಬಾ ಖುಷಿಯಾಗಿ ಹಾಗೆ ದೃಷ್ಟಿನ ಸಹ ತೆಗಿತಾ ಇರ್ತಾನೆ. ಮತ್ತೊಂದು ಸಲ ಹ್ಯಾಪಿ ಬರ್ತ್ಡೇ ಅಂತ ಹೇಳಿಬಿಟ್ಟು ಇನ್ನು ಮುಂದೆ ತಡ ಮಾಡೋದು ಬೇಡ, ಬನ್ನಿ ಹೋಗೋಣ ಅಂತ ಹೇಳಿಬಿಟ್ಟು ಕೇಕನ್ನು ಕಟ್ ಮಾಡಿಸೋದಕ್ಕೆ ಎಲ್ಲ ತಯಾರಿಯನ್ನು ಕೂಡ ಮಾಡಿರ್ತಾನೆ. ಕೇಕ್ ಕಟ್ ಮಾಡೋದಕ್ಕೆ ಈಗ ಕ್ಯಾಂಡಲ್ನ ಹಚ್ಚೋಣ, ಕ್ಯಾಂಡಲ್ ಲೈಟ್ನ ಆನ್ ಮಾಡಿ ಅಂತ ಹೇಳಿ ಹೇಳ್ತಾನೆ. ಕ್ಯಾಂಡಲ್ ಲೈಟ್ನ ಹಚ್ಬಿಟ್ಟು ಅವಾಗ ಆರಿಸ್ಬೇಕಾ ಅಂತ ಹೇಳಿ ಕೇಳಿದಾಗ ಹೌದು ಎಕ್ಸಾಕ್ಟ್ ಕರೆಕ್ಟಾಗಿ ಹೇಳಿದ್ರಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಬೇಡ ಸರ್, ಕ್ಯಾಂಡಲ್ ಲೈಟನ್ನು ಹಚ್ಚೋದು ಬೇಡ, ಇದು ಕೂಡ ದೀಪನೇ ಅಲ್ವಾ, ನಾವು ಯಾವತ್ತೂ ದೀಪನ ಹಚ್ಚಬೇಕೇ ಹೊರತು ಹಾರಿಸ್ಬಾರ್ದು, ಇದನ್ನು ಕೇಕಿಂದ ಮುಂದೆ ಇಟ್ಬಿಟ್ಟು ಹಚ್ಚೋಣ ಸರ್, ಆಮೇಲೆ ಕೇಕನ್ನು ಕಟ್ ಮಾಡೋಣ ಅಂತ ಹೇಳಿ ಕಾವೇರಿ ಹೇಳ್ತಾರೆ. ನೀವು ಮಾತಲ್ಲಿ ಮಾತ್ರ ಅಲ್ಲ ಕಣ್ರಿ, ನಿಮ್ಮ ನಡತೆ, ನಿಮ್ಮ ಗುಣ, ನಿಮ್ಮ ಬಾಯಲ್ಲಿ ಎಲ್ಲದರಲ್ಲೂ ಕನ್ನಡ ಬೆರ್ತೋಗ್ಬಿಟ್ಟಿದೆ ಕಣ್ರಿ ಅಂತ ಹೇಳಿ ಅಗಸ್ತ್ಯ ಹೊಗಳ್ತಾ ಇರ್ತಾನೆ. ಆಗ ಕಾವೇರಿನೂ ಕೂಡ ಆ ಕೆಲಸನ ಮಾಡ್ತಾಳೆ. ಕ್ಯಾಂಡಲ್ನ ಹಚ್ಬಿಡ್ತಾರೆ. ಕೇಕನ್ನು ಕಟ್ ಮಾಡೋದಕ್ಕೆ ಇಬ್ಬರು ಕೂಡ ತಯಾರಿ ಹಾಕ್ತಾರೆ. ಕೇಕ್ ಕಟ್ ಮಾಡ್ರಿ ಅಂತ ಹೇಳಿ ಅಗಸ್ತ್ಯ ಹೇಳಿದಾಗ ನೀವು ಕೈ ಕೊಡಿ ಅಂತ ಹೇಳಿ ಒಬ್ರಿಗೊಬ್ರು ಕೈಯನ್ನು ಹಿಡ್ಕೊಂಡು ಕೇಕನ್ನು ಕಟ್ ಮಾಡ್ತಾರೆ. ಹಾಗೆ ಅಗಸ್ತ್ಯನಿಗೆ ಕೇಕನ್ನು ತಿನ್ನಿಸೋದಿಕ್ಕೆ ಅಂತ ಹೋಗ್ತಾಳೆ. ಬೇಡ, ಇವತ್ತು ಬರ್ತಡೇ ಇರೋದು ನಿಮ್ಮದು, ನೀವು ಫಸ್ಟ್ ತಿನ್ನಿಸ್ಬೇ ತಿನ್ನಬೇಕು ಅಂತ ಹೇಳಿಬಿಟ್ಟು ಕಾವೇರಿಗೆ ತಿನ್ನಿಸ್ತಾರೆ. ಹಾಗೆ ಅಗಸ್ತ್ಯನೂ ತಿಂತಾನೆ. ಆಮೇಲೆ ನಿನಗೊಂದು ಸರ್ಪ್ರೈಸಾಗಿ ಇನ್ನೊಂದು ಗಿಫ್ಟ್ ಇದೆ ಅಂತ ಹೇಳಿ ಒಂದು ಗಿಫ್ಟನ್ನು ಸಹ ಚಿಕ್ಕ ಗಿಫ್ಟು ಅಂತ ಹೇಳಿ ಕೊಡ್ತಾನೆ. ಅದನ್ನು ನೋಡಿಬಿಟ್ಟು ಕಾವೇರಿ ಶಾಕಾಗಿ ಕಳೆದೋಗ್ಬಿಡ್ತಾಳೆ. ಸರ್ ಇದು ಚಿಕ್ಕ ಗಿಫ್ಟಾ, ಇದು ದೊಡ್ಡ ಗಿಫ್ಟು ಸರ್, ಇದಕ್ಕಿಂತ ದೊಡ್ಡದು ಇನ್ನೇನು ಬೇಕು ಸರ್ ಅಂತ ಹೇಳಿ ಒಪ್ಕೊಳ್ತಾಳೆ. ಇದನ್ನು ನಾನು ಯಾವತ್ತೂ ಬಿಟ್ಕೊಡೋದಿಲ್ಲ ಯಾರಿಗೂ ಕೂಡ, ಇದನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ತೀನಿ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೆಕ್ಕಿಗೆ ಅದನ್ನು ಹಾಕ್ಕೊಳ್ತಾಳೆ. ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಹಾಗೆ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ರೊಮ್ಯಾನ್ಸ್ ಮೂಡಿಗೆ ಹೋಗ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.